ತಾಲೂಕಿನ ಉಪ್ಪರಪೇಟೆ ಸರ್ವೆ ನಂಬರ್ ನಾಲ್ಕು ಸೇರಿದಂತೆ ನಗರ ಭಾಗದಲ್ಲಿರುವ ವಿವಿಧೆಡೆ ವಗ್ಬೋರ್ಡ್ ಜಮೀನಿದ್ದು ಪ್ರಭಾವಿ ವ್ಯಕ್ತಿಗಳು ಕಬಲಿಸಿಕೊಂಡು ಲೇಔಟ್ಗಳನ್ನು ನಿರ್ಮಾಣ ಮಾಡುತ್ತಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಸಚಿವರು ಹಾಗೂ ಅಧಿಕಾರಿಗಳು ಸೈಲೆಂಟ್ ಆಗಿದ್ದಾರೆ ಎಂದು ಆರ್ಟಿಐ ಕಾರ್ಯಕರ್ತ ಸೈಯದ್ ಮಾಲಿಕ್ ಪಾಷಾರ್ ಅವರು ಆರೋಪಿಸಿದ್ದಾರೆ ಇಂದು ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು ತಾಲೂಕಿನಲ್ಲಿ ವಿವಿಧೆಡೆ ವಗ್ಬೋರ್ಡ್ ಆಸ್ತಿಗಳು ಕಬಲಿಕೆಯಾಗಿದ್ದರೂ ಇದಕ್ಕೆ ಸಂಬಂಧಪಟ್ಟ ಸಚಿವರು ಹಾಗೂ ವಕ್ಬೋರ್ಡ್ ಅಧಿಕಾರಿಗಳು ಸೈಲೆಂಟ್ ಆಗಿರೋದು ಹಲವು ಅನುಮಾನಗಳಿಗೆ ದಾರಿ ಎಡೆ ಮಾಡಿಕೊಟ್ಟಂತಾಗಿದೆ ತಾಲೂಕಿನಲ್ಲಿ ಇರುವ ವಕ್ ಜಮೀನ್ ಸೇರಿರುವ ಜಮೀನು ಅಥವಾ ಇಲ್ಲವೋ ಎಂದು ಒಂದು ವಾರದ ಒಳಗಡೆ ಗುರುತಿಸಿಕೊಳ್ಳಲಿಲ್ಲ ಎಂದರೆ ನನ್ನ ಬಳಿ ಇರುವ ದಾಖಲೆಗಳ ಸಮೇತ ಕಾನೂನು ಹೋರಾಟ ನಡೆಸುವುದಾಗಿ ಸೈಯದ್ ಮಾಲಿಕ್ ಪಾಷಾರ್ ಅವರು ವಕ್ಬೋರ್ಡ್ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ ಕರೆದಿದ್ದಕ್ಕೆ ಬಂದಿರೋದಕ್ಕೆ ಬಹಳ ಸಂತೋಷ ಇವತ್ತು ನಾನು ಚಿಂತಾಮಣಿ ಜನತೆಗೆ ಮುಸ್ಲಿಂ ಮೈನಾರಿಟಿ ಕಮ್ಯುನಿಟೀಸ್ಗೆ ಒಂದು ವಿಚಾರ ಗಮನಕ್ಕೆ ಹೇಳ್ಬಿಟ್ಟು ಇವತ್ತು ಈ ಮಾಧ್ಯಮವನ್ನು ನಿಮ್ಮ ಹೇಳಿಕೆ ಕೊಡ್ತಾ ಇದ್ದೀನಿ ಸುಮಾರು ಒಬ್ಬೋರ್ಡ್ ಪ್ರಾಪರ್ಟೀಸು ಏನು ಗೆಜೆಟಲ್ಲಿ ಗೆಜೆಟ್ ಒಗ್ಬೋರ್ಡ್ ಗೆಜೆಟ್ ನೋಟಿಫಿಕೇಷನಲ್ಲಿ ಮಾರ್ಕ್ ಆಗಿದೆ ಲಿಸ್ಟಾಗಿ ಬಂದಿದೆ ಸುಮಾರು ವರ್ಷಗಳಿಂದ ಒಂದು ಐವತ್ತು ಅರವತ್ತು ಎಪ್ಪತ್ತು ವರ್ಷದಿಂದ ಮಾರ್ಕ್ ಆಗಿ ಬಂದಿದೆ ಇವತ್ತು ಆ ಸುಮಾರು ಪ್ರಾಪರ್ಟೀಸು ಒಗ್ಬೋರ್ಡ್ ಕೊಸೇಷನ್ನಲ್ಲಿ ಇಲ್ಲ ಏನು ಬೇರೆ ಬೇರೆಯವರು ಪೊಸೇಷನಲ್ಲಿ ಹೋಗಿದ್ದಾರೆ ಈಗ ಈ ವಿಚಾರ ಒಗ್ಗೋರ್ಡು ಅದ ಅಧಿಕಾರಿಗಳಿಗೆ ಸಹಜವಾಗಿ ಎಲ್ಲ ಗೊತ್ತು ಮೊನ್ನೆ ಮಾನ್ಯ ಒಗ್ಬೋರ್ಡು ಮಂತ್ರಿಗಳು ಜಮೀರ್ ಅಹಮದ್ ಖಾನು ಎರಡು ಮೂರು ಸಲ ಇದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ ಒಗ್ಬೋರ್ಡ್ ಪ್ರಾಪರ್ಟೀಸ್ ಏನಿದೆ ಅದನ್ನೆಲ್ಲ ಐಡೆಂಟಿಫೈ ಮಾಡಬೇಕು ಯಾರು ಒತ್ತುವರಿ ಮಾಡಿದ್ದಾರೆ ಅದನ್ನೆಲ್ಲ ನಾವು ಮತ್ತೆ ಸರಿಪಡಿಸ್ಕೋಬೇಕು ಅನ್ನೋದು ಒಂದು ಅವ್ರಿಗೆ ಒಂದು ಇದು ಮಾಡಿದ್ದಾರೆ ಕಮಿಷನರ್ಗೆಲ್ಲ ಒಗ್ಬೋರ್ಡ್ ಚೇರ್ಮನ್ಗೆಲ್ಲ ಆದೇಶ ಮಾಡಿದ್ದಾರೆ ಬಟ್ ಆ ಕಾರ್ಯ ಚಿಂತಾಮಣಿ ತಾಲೂಕಲ್ಲಿ ಇನ್ನೂ ಯಾರು ಸ್ಟಾರ್ಟ್ ಮಾಡಿಲ್ಲ ಈಗ ಉದಾಹರಣೆಗೆ ಈ ಒಗ್ಬೋರ್ಡ್ ಗೆಜೆಟ್ ನೋಟಿಫಿಕೇಷನ್ ಉಪ್ಪರ್ಪೇಟೆ ಅಂಬದುರ್ಗ ಹೋಬಳಿಯಲ್ಲಿ ಸರ್ವೆ ನಂಬರ್ ಫೋರ್ ನಾಲ್ಕು ಎಕರೆ ಒಂಬತ್ತು ಗುಂಟೆ ಈಗ ಅಲ್ಲಿ ಏನೋ ಲೇಔಟ್ ಕನ್ಸ್ಟ್ರಕ್ಷನ್ ಏನೋ ಆಗ್ತಾಯಿದೆ ಈ ಗೆಜೆಟ್ ನೋಟಿಫಿಕೇಷನಲ್ಲಿ ಸೇಮ್ ಪ್ರಾಪರ್ಟಿ ಇದೆ ಈ ನಮ್ಮ ಊರಲ್ಲಿ ಗಣ್ಯರು ಒಬ್ಬರ ಹೆಸರಲ್ಲಿ ಸೇಮು ಸರ್ವೆ ನಂಬರ್ ಫೋರ್ ಉಪ್ಪರಪೇಟೆ ಅಂಬಾಜದುರ್ಗ ಹೋಗಿ ಅಂತ ಬರ್ತೀವಿ ಅವರು ಇದನ್ನು ಒಂದು ವಾರದಲ್ಲಿ ನಾನು ಗಡುವು ಕೊಡ್ತೀನಿ ಒಂದು ವಾರದಲ್ಲಿ ಈ ಪ್ರಾಪರ್ಟಿ ಅವ್ರದ್ದಾ ಇಲ್ಲ ಅಂತ ಹೇಳ್ಬಿಟ್ಟು ಕ್ಲಾರಿಫಿಕೇಶನ್ ಕೊಡಬೇಕು ವಿತ್ ದಾಖಲೆ ಸಮೇತ ವಿತ್ ಆಲ್ ರಿಲೆವೆಂಟ್ ಡಾಕ್ಯುಮೆಂಟ್ಸು ಇವ್ರು ಪ್ರೂವ್ ಮಾಡಬೇಕು ಇಲ್ಲ ಅಂದಲ್ಲಿ ಸುಮ್ಮನೆ ಅಮಾಯಕರ ಜನರು ಪ್ರಾಪರ್ಟಿಗಳು ಒಗ್ಬೋಡೋರು ಲಿಸ್ಟಲ್ಲಿ ಗ್ಯಾಜೆಟಲ್ಲಿ ಹಾಕ್ಕೊಂಡು ತೊಂದರೆ ಮಾಡ್ಬಾರ್ದು ಇವರು ಅವ್ರ ಸೊತ್ತಿದೆಯಾ ಅವ್ರ ಮುಂದೆ ಬಂದು ಏನಿದೆ ಜನರು ಮುಂದೆ ಇಡಬೇಕು ಇಲ್ಲ ಅವರು ಸುತ್ತಿಲ್ಲ ಅಂದರೆ ಈಗ ಅಮಾಯಕ ನಿಮ್ಮ ಸೊತ್ತು ನಮ್ಮ ಸತ್ತೆಲ್ಲ ಅವರು ಗಜೆಟಲ್ಲಿ ಹಾಕೊಂಡ್ಬಿಟ್ರೆ ಡಬಲ್ ಎಂಟ್ರಿ ಇರ್ತದೆ ಈಗ ನೋಡಿ ಈ ಸರ್ವೆ ನಂಬರ್ ಫೋರು ನಾಲ್ಕು ಎಕರೆ ಡಬಲ್ ಎಂಟ್ರಿ ಈಗ ಯಾರ್ದಂತ ಜನ ನಾವು ಅಂದ್ಕೋಬೇಕು ಕನ್ಫ್ಯೂಷನ್ನು ಇದು ಅವ್ರದಾ ಇವ್ರದಾ ಇಲ್ಲ ನಿಮ್ಗೆ ಹೋಗ್ತಾ ಇದೆಯಾ ಅಧಿಕಾರಿಗಳೇ ಒಗ್ಗಟ್ಟು ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ ಒಂದು ವಾರ ನಿಮ್ಗೆ ಗಡುವು ಕೊಡ್ತಾಯಿದ್ದೀನಿ ಅಂದ್ರೆ ನಾನು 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 ಪ್ರೂವ್ ಮಾಡ್ತೀನಿ ಇದು ಏನಿದೆ ಅಂತ ನೀವು ಖುದ್ದಾಗಿ ಬಂದು ಇದ್ರ ದಾಖಲೆ ಸಮೇತ ಇದು ನಿಮ್ದಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಐಡೆಂಟಿಫೈ ಮಾಡಿ ಹೇಳಿ ಹೋಗ್ಬೇಕು ಎರಡನೇ ಪ್ರಾಪರ್ಟಿ ಬಂದು ಖಾತಾಗ ಬರ್ತದೆ ಚಿಂತಾಮಣಿ ಟೌನ್ ಚಿಂತಾಮಣಿ ಟೌನಲ್ಲಿ ನೋಡಿ ಇದೆ ಮೂರು ಪ್ರಾಪರ್ಟಿ ಬರ್ತದೆ ಸರ್ವೆ ನಂಬರು ಅಯ್ಯೋ ಖಾತಾ ನಂಬರು ಸರ್ ಒನ್ ಒನ್ ಫೈವ್ ತ್ರೀ ಬಾರ್ ಒನ್ ಜೀರೋ ಸೆವೆನ್ ನೈನ್ ಥರ್ಟೀನ್ ಇಂಟು ಟ್ವೆಂಟಿ ಫೈವ್ ಈ ಎಮ್ ಜಿ ರೋಡಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಮುಂದೆ ಎರಡು ಅಂಗಡಿ ಇದೆ ಆಪೋಸಿಟಲ್ಲಿ ಒಂದು ದೊಡ್ಡ ಅಂಜುಮನ್ ಇದೆ ನಾವೆಲ್ಲ ನೋಡ್ತಾ ಇದ್ವಿ ಚಿಕ್ಕ ಮಕ್ಕಳು ಇದ್ದಾಗ ಅಲ್ಲಿ ಮಕ್ಕಳು ಅಂಜುಮನ್ ಮದ್ರಸಾ ಥರ ಅಟ್ಟಿದ್ವಿ ಇವತ್ತು ಆ ಪ್ರಾಪರ್ಟಿ ಗೆಜೆಟ್ ಅಲ್ಲಿ ಒಗ್ಬೋಡ್ದು ಇದೆ ಬಟ್ ಒಗ್ಬೋಡೋರು ಕೇಳಿದ್ರೆ ನಮಗೆ ಗೊತ್ತಿಲ್ಲ ಅಂತ ಗೊತ್ತಿಲ್ಲ ಅಂದರೆ ನೀವು ಗೆಜೆಟ್ ಎಲ್ಲ ಮಾರ್ಕ್ ಆಗಿರೋ ಪ್ರಾಪರ್ಟಿನ ಲಿಸ್ಟ್ ಅಲ್ಲಿ ಯಾಕೆ ಇಟ್ಕೊಂಡಿರ್ತೀರ ಇಲ್ಲ ನಿಮ್ಮ ಸೊತ್ತಿದೆಯಾ ನೀವು ಧೈರ್ಯವಾಗಿ ಮುಂದೆ ಬಂದು ಅದು ನಿಮ್ಮ ಹತ್ರ ದಾಖಲೆಗಿದೆ ನಿಮ್ಮ ಹತ್ರ ಇಲ್ಲ ಅಂದರೆ ನಾನು ಕೊಡ್ಬೋದು ನಿಮಗೆ ದಾಖಲೆ ಕೊಡ್ತೀನಿ ನಿಮಗೆ ನೀವು ಟಾಸ್ಕ್ ಫೋರ್ಸ್ ಮಾಡ್ತೀರೋ ಇನ್ನೊಂದು ಮಾಡ್ತೀರೋ ಮಿನಿಸ್ಟ್ರ್ ಸಹಕಾರ ಇದೆ ವಕ್ಬೋರ್ಡ್ ಮಿನಿಸ್ಟ್ರ್ ಸಹಕಾರ ಇದೆ ಏನೋ ಕಾನೂನುಬದ್ಧವಾಗಿ ನೀವು ಕೆಲಸ ಮಾಡಿ ತಿಳಿದು ಮುಚ್ಚಾಳಿಕೆ ಮಾಡಿ ಏನು ಮುಚ್ಚ ಮುಚ್ಚಾಟ ನೀವು ಮಾಡೋದು ಒಕ್ಕ ತಪ್ಪು ಒಕ್ಕಾಡಿ ಅಧಿಕಾರಿಗಳು ಕರಪ್ಷನ್ಸು ಜಾಸ್ತಿ ಇದೆ ಇದೊಂದು ಎರಡು ಉದಾಹರಣೆ ಹೇಳ್ತಾರೆ ಇವತ್ತು ಬೇರೆಯವ್ರ ಪ್ರೊಸೆಷನ್ಗೆ ಹಾಕ್ಕೊಂಡು ಎನ್ಕ್ರೋಚ್ ಮಾಡಿಕೊಂಡು ರಾಜಾರೋಷವಾಗಿ ಇದ್ದಾರೆ ಇಲ್ಲ ನಿಮ್ಮ ಸೊತ್ತಿದ್ರೆ ನೀವು ಕ್ಲಾರಿಫೈ ಮಾಡಿ ಎರಡನೇ ವಿಚಾರ ನಮ್ಮ ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರಿಗೂ ನಾನು ಭಾಳ ರಿಕ್ವೆಸ್ಟ್ ಮಾಡ್ಕೊಳ್ಳಿದ್ದೇನೆ ಅಂದರೆ ಅವ್ರ ಮೇಲೆ ನಮ್ಗೆ ಅಪಾರ ನಂಬಿಕೆ ಇದೆ ನಾನು ಅಲ್ಲಿದ್ದು ಅವ್ರ ಕಾರ್ಯ ಅದೆಲ್ಲ ನಾನು ನೋಡಿದ್ದೀನಿ ಅವ್ರ ಮೇಲೆ ನಂಬಿಕೆಯನ್ನು ಹೇಳ್ತೀನಿ ಈ ವಿಚಾರ ಬಂದಾಗ ನಾನು ಈ ವಿಚಾರ ನಿಮಗೂ ಇದ್ರ ದಾಖಲೆಗಳೆಲ್ಲ ನಾನು ಪೋಸ್ಟ್ ಮಾಡ್ತೀನಿ ಈ ವಾರದಲ್ಲಿ ಈ ವಿಚಾರ ಬಂದಾಗ ಅದನ್ನು ನೀವು ಕ್ಲಾರಿಫೈ ಮಾಡಿ ಅದು ನಿಜವಾಗ್ಲೂ ಒಗ್ಬಡ್ಗೆ ಸೇರುತ್ತೆಂದರೆ ನೀವು ಒಗ್ಬಡಿಗೆ ಸೇರಿಸ್ಬಿಡಿ ಇಲ್ಲ ಜನರಿಗೆ ಸೇರಿಸ್ತದೆ ಅಂದರೆ ಜನ್ರಿಗೆ ಸೇರಿಸಿ ಇಂಥ ಸುಮಾರು ಪ್ರಾಪರ್ಟೀಸ್ ಇದೆ ಇದನ್ನೆಲ್ಲ ಕ್ಲಾರಿಫೈ ಆಗಬೇಕು ಗೊಂದಲ ಇರಬಾರ್ದು ನಾನು ಜಾಮ ಮಸ್ಜಿದ್ ಕಮಿಟಿಗೂ ಒಂದು ರಿಕ್ವೆಸ್ಟ್ ಮಾಡ್ತೀನಿ ಜಾಮ ಮಸ್ಜಿದ್ ಕಮಿಟಿ ಅಂದರೆ ಎಲ್ಲ ಊರು ಜನ ನಿಮ್ಮ ನಿಮ್ಮಿಂದ ಒಂದು ನಿರೀಕ್ಷೆ ಇಟ್ಕೊಟ್ಟಿರುತ್ತೆ ನೀವು ಕಮಿಟಿ ಬರೀ ಮಸ್ಜಿದ್ಗಲ್ಲ ನೀವೆಲ್ಲ ಕಮ್ಯುನಿಟಿಗೆ ತಾಲೂಕಲ್ಲಿರೋ ಜನರಿಗೆ ನೀವೊಂದು ಆದೇಶ ನೀವು ನೀವೊಂದು ಮಾರಲಿದ್ದ ಇದು ಇದು ನೀವು ಪ್ರಶ್ನೆ ಮಾಡಬೇಕಿತ್ತು ಜಾಮ ಮಸ್ಜಿದ್ ಕಮಿಟಿಯವರು ಇವತ್ತು ನಾನು ಈ ಪ್ರಶ್ನೆ ಮುಖಾಂತರ ನಿಮ್ಗೆ ವಿಚಾರ ತಿಳಿಸ್ತಾ ಇದ್ದೀನಿ ಕಮಿಟಿಯವ್ರಿಗೆ ನೀವು ಇದನ್ನು ಸಹಕರಿಸಿ ನಮ್ಮ ಜೊತೆ ನೀವು ಇದನ್ನು ಧ್ವನಿ ಎತ್ತಬೇಕು ಯಾಕಂದರೆ ಕಳುವಾಗಿರೋದನ್ನು ನೋಡಿಕೊಂಡು ಕಮಿಟಿಯವರು ಸುಮ್ಮನೆ ಕಿತ್ಕೋಬಾರದು ನಿಮ್ಮದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಇದೆ ಬೇಕಾದಷ್ಟು ಜವಾಬ್ದಾರಿ ಇದೆ ಎಲ್ಲೋ ಒಂದು ಕಡೆ ಕಳತನ ಆಗಿದೆಯಾ ಇಲ್ಲ ಅನ್ಯಾಯ ಆಗಿದೆಯಾ ನೀವು ಒಗ್ಗಡ್ ಅಲ್ಲೇ ಬರೋದು ಕಮಿಟಿನೂ ಜಾಮ ಮಸ್ಜಿದ್ ಕಮಿಟಿನೂ ಒಗ್ಗೊಳ್ ಪಾರ್ಟ್ ಆಫ್ ಒಗ್ಬೋರ್ಡ್ ಅಲ್ವಾ ದ ಬೇಸಿಕ್ ಅಂಡ್ ಮಾರಲ್ ರೆಸ್ಪಾನ್ಸಿಬಿಲಿಟಿ ನಿಮಗಿದೆ ನಾನು ಹೇಳಬೇಕಂತಿಲ್ಲ ನಾನು ಕಾದು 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 ಯಾರೂ ಮುಂದೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತೇನೆ ನನಗೆ ಕೆಲವ್ರು ಹೇಳ್ತಾರೆ ಇದು ನಾನು ನಮ್ಗೆ ಏನು ಬಿಡಪ್ಪ ಯಾರ್ಯಾರು ಅದು ಮಾಡ್ಕೊಳ್ಳಿ ಸವಾಸಿಗಳು ಸರಿ ಇಲ್ಲ ಈ ಪ್ರಾಪರ್ಟಿಸಲ್ಲಿ ಯಾಕೆ ನನ್ನ ಹತ್ರ ನಾನು ಹೇಳ್ತೀನಿ ಮಾಧ್ಯಮಕ್ಕೆ ನನ್ನ ಹತ್ರ ಕಳ್ಕೊಳ್ಳೋಕ್ಕೇನಿಲ್ಲ ತಿಂದಿರೋರ ಹತ್ರ ಕಳ್ಕೊಳ್ಳೋಕೆ ಜಾಸ್ತಿ ಇದೆ ಹಾಂ ನಾನು ಭಯಪಡೋಣಲ್ಲ ಇದು ಮುಂದೆ ಇಟ್ಟಿದ್ದೀನಿ ಜನರ ಮುಂದೆ ಜನರದೇ ನಿರ್ಧಾರ ಮಾಡಬೇಕು ಮತ್ತೆ ಹೇಳ್ತಾಯಿದ್ದೀನಿ ಒಗ್ಬಾಡೋರಿಗೆ ಒಂದು ವಾರ ಗಡುವು ದಾಖಲೆ ಸಮೇತ ಬಂದು ಇದು ನಿಂದ ಇಲ್ಲ ಅಂತೇಳ್ಬಿಟ್ಟು ನೀವು ನಿರೂಪಿಸ್ಬೇಕು ಆಂ ಇಲ್ಲ ನಾನು ದಾಖಲೆ ಕೊಟ್ಟು ನಾನು ಕಾನೂನು ಕಾರ್ಯರಿಗೆ ಮುಂದಿನ